ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನಮ್ಮ ಹೊಸ ಹೊಸ ವಿಡಿಯೋಗಳ ಅಪ್ಡೇಟನ್ನು ಪಡೆಯಿರಿ.
ವಿದ್ಯಾರ್ಥಿಗಳಿಗೆ ಬಾಸುಂಡೆ ಬರುವ ಹಾಗೆ ಹೊಡೆದ ವಿಕೃತ ಮನಸ್ಸಿನ ಶಿಕ್ಷಕಿ. 9ನೇ ತರಗತಿಯ ಶಾಲಾ ಮಕ್ಕಳನ್ನು ಶಿಕ್ಷಕಿಯೋರ್ವಳು ಮನ ಬಂದಂತೆ ಬಾಸುಂಡೆ ಬರುವ ಹಾಗೆ ಹೊಡೆದು ವಿಕೃತ ಪ್ರದರ್ಶಿಸಿರುವ ಘಟನೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅರ್ಜುನವಾಡ ಗ್ರಾಮದಲ್ಲಿ ನಡೆದಿದೆ. ಮಕ್ಕಳು ಶಾಲೆಯಲ್ಲಿ ಜೋರಾಗಿ ಮಾತನಾಡಿದ್ದನ್ನು ಗಲಾಟೆ ಮಾಡುತ್ತಿದ್ದಾರೆ ಎಂದು ಮಕ್ಕಳಿಗೆ ಮನ ಬಂದಂತೆ ಶಿಕ್ಷಕಿ ಕೋಲಿನಿಂದ ಥಳಿಸಿದ್ದಾಳೆ. ಶಾಲಾ ಕೊಠಡಿಯಲ್ಲಿ ಸಿಸಿಟಿವಿ ಇದೆ ಎಂದು ಮಕ್ಕಳನ್ನು ಹೊರಗಡೆ ತಂದು ಮಕ್ಕಳ ಮೇಲೆ ಹಲ್ಲೆ ನಡೆಸಿ ತನ್ನ ರಾಕ್ಷಸತನವನ್ನ ಪ್ರದರ್ಶಿಸಿದ್ದಾಳೆ.
ಹಾಂ, ಫೇಲ. ಹಾಂ, ಇಲ್ಲ.
ಮಕ್ಕಳನ್ನು ಈ ರೀತಿ ಹೊಡೆದ ಬಳಿಕ ಮಕ್ಕಳ ಪೋಷಕರು ಶಾಲೆಗೆ ಬಂದು ಶಿಕ್ಷಕಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಕ್ರೂರಿ ಶಿಕ್ಷಕಿಯ ವಿರುದ್ಧ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆ. ಕಳೆದ 2 ವರ್ಷಗಳಿಂದ ಮಕ್ಕಳಿಗೆ ಇದೇ ರೀತಿ ಶಿಕ್ಷೆ ನೀಡಿದ್ದಾರೆ. ಮಕ್ಕಳ ಬಾಸುಂಡೆ ನೋಡಿ ಪೋಷಕರು ಶಿಕ್ಷಕಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಶಾಲಾ ಸುಧಾರಣಾ ಸಮಿತಿಯವರು ಶಿಕ್ಷಕಿಯ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಮೇಲಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಶಿಕ್ಷಕಿಗೆ ನೋಟಿಸ್ ನೀಡಲಾಗಿದೆ, ಉತ್ತರದ ಬಳಿಕ ಕ್ರಮ ಜರುಗಿಸುತ್ತೇವೆ ಎಂದು ಹೇಳಿದ್ದಾರೆ.
ಟೀಚರ್ಸ್ ರೀ ನಮ್ಮನ್ನ ಬಡದಾರ್ರಿ, ಬಾಸುಂಡೆ ಬರೋ ಥರ ನಮ್ಗೆ ಇಲ್ಲಿ ಕಾಲಿಗೆಲ್ಲ ಇಲ್ಲಿ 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 ಬರೋ ಥರ ಬಡ್ದಾರ್ರಿ. ರೀ ಇನ್ನೂ ಬಹಳಷ್ಟು ಮಂದಿಗೆ ರೀ ಭಾಳ ಗಾಯ ಆಗಿದ್ರಿ. ಸುಮಾರು ಒಂದು 25ರಿಂದ 30 ಮಂದಿಗೆ ಬಡ್ದಾರ್ರಿ. ಅವರು ಹಿಂಗೆ ಸ್ಕೂಲಲ್ಲಿ ನೀವು ತಂದೆ ತಾಯಿ ಹುಟ್ಟಿದಿರೋ ಅಥವಾ ಇನ್ನು ನಾಯಿ ಹುಟ್ಟಿದಿರೋ ನಿಮ್ಮ ಅವಾಚ್ಯ ಪದಗಳನ್ನ ಯೂಸ್ ಮಾಡ್ಯಾರ್ರಿ.
ಹ್ಞೂ,
ಎಷ್ಟು ದಿನದಿಂದ ನೀವು ಚಿತ್ರಹಿಂಸೆ ಅನುಭವಿಸ್ತೀರಿ ನೀವು?
ಸುಮಾರು ಒಂದು 3 ತಿಂಗಳಿಂದ ಅನುಭವಿಸ್ತೀವಿ ರೀ.
ಮೇಡಮ್, ಈ ರೀತಿ ನೀವು ನಿಮ್ಮ ರೀತಿ ಮಾತಾಡತ್ತಾರ ಈ ರೀತಿ ಮಾತುಗಳು.
ಹಾಂ ರೀ. ಹಾಂ, ಅವರು ಮೊದಲಿಂದನೇ ಹಾಗೇ ಇದ್ದಾರೆ ಸರ್.
ಮೊದಲಿಂದ ಹಂಗೆ.
ಹಾಂ ರೀ.
ನೀವು ಯಾರು ಕಂಪ್ಲೇಂಟ್ ಮಾಡ್ರಿ? ಮ್ಯಾಲಿನ ಅಧಿಕಾರಿಗಳಿಗೆ ಏನು ಕಂಪ್ಲೇಂಟ್ ಮಾಡ್ರಿ ಈ ರೀತಿ ನಾವು ಮಾಡ್ತಾರತ್ತ?
ನಾವಿಲ್ಲ ಸರ್, ಅವರಿಗೆ ಅಂಜಿ ನಾವು ಕಂಪ್ಲೇಂಟ್ ಮಾಡಲಿಲ್ಲ.
ಹೌದಾ?
ಈಗ ನಮ್ಮ ಹಿಂದೆ ಅಧ್ಯಕ್ಷರಿದ್ದಾರೆ ಅಂತ ನಾವು ಈ ಸಲ ಕಂಪ್ಲೇಂಟ್ ಮಾಡಿದ್ದೀವಿ.
ಓಹೋ.
ಮಕ್ಕಳ ಮೇಲೆ ಶಿಕ್ಷಕಿ ಅರ್ಚನಾ ಸಾಗರ ನಡೆಸಿರುವ ಹಲ್ಲೆಗೆ ಅರ್ಜುನ್ವಾಡ ಗ್ರಾಮದ ಪೋಷಕರು ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಭಯಪಡುತ್ತಿದ್ದಾರೆ.
ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನಮ್ಮ ಹೊಸ ಹೊಸ ವಿಡಿಯೋಗಳ ಅಪ್ಡೇಟನ್ನು ಪಡೆಯಿರಿ.